ಹಜರತ್ ಸೈಯದ್ ರಹೀಂ ಶಾವಲಿ ರೆಹಮತುಲ್ಲಾ ಅಲೈ ದರ್ಗಾದ ಗಂಧೋತ್ಸವ ಸಂಭ್ರಮದಿಂದ ಆಚರಣೆ. ಅರಸೀಕೆರೆ ನಗರದ ಬಿಎಚ್ ರಸ್ತೆ ಜೆಸಿ ಆಸ್ಪತ್ರೆ ಮುಂಭಾಗದಲ್ಲಿರುವ ಸೌಹಾರ್ದತೆಯ ಸಂಕೇತ ಹಜರತ್ ಸೈಯದ್ ರಹೀಂ ಪಾಷಾವಲಿ ಅವರ ಉರುಸು ಅನ್ನ ಶ್ರದ್ಧಾಭಕ್ತಿಯಿಂದ ಆಚರಿಸಲಾಯಿತು. ಸಂಪ್ರದಾಯದಂತೆ ಸುನ್ನಿ ಜಾಮಿಯಾ ಮಸೀದಿ ಮುಂಭಾಗದಿಂದ ಸೈಫ್ ಅಲಿ ಶಾ ಜಲಾಲಿ ಪಾರಕ್ ಹಾಗೂ ಹಲವು ಮುಸ್ಲಿಂ ಬಾಂಧವರಿಂದ ಕುದುರೆಯ ಮೇಲೆ ಗಂಧ ಲೇಪಿತ ಹೂವನ್ನ ಭಕ್ತಾದಿಗಳಿಂದ ಹಲವು ಪ್ರದೇಶಗಳಿಂದ ಸಾಗುತ್ತಾ ದರ್ಗಾಕ್ಕೆ ಬಂದು ಸೇರಿತು. ನಂತರ ದರ್ಗಾಕ್ಕೆ ಬಟ್ಟೆಯ ಹಾಗೂ ಹೂವಿನ ಚಾದರ ಅರ್ಪಿಸಿ ಗಂಧದಿಂದ ಲೇಪನ ಮಾಡಿ ಫಾತಿಹಾ ಖಾನಿ ನೀಡಲಾಯಿತು. ಉರ್ಸುಗೆ ಆಗಮಿಸುವ ಸಾವಿರಾರು ಭಕ್ತಾದಿಗಳಿಗೆ ಸಿಹಿ ಮತ್ತು ಅನ್ನ ದಾಸೋಹವನ್ನ ರಹೀಂ ಶಾವಲಿ ಲಂಗರ್ ಕಮಿಟಿ ವತಿಯಿಂದ ಏರ್ಪಡಿಸಲಾಗಿತ್ತು. ನಂತರ ವೇದಿಕೆ ಕಾರ್ಯಕ್ರಮವನ್ನ ದರ್ಗಾದ ಪಕ್ಕದಲ್ಲಿ ವ್ಯವಸ್ಥೆ ಮಾಡಲಾಗಿದ್ದು, ಕಾರ್ಯಕ್ರಮದಲ್ಲಿ ಸ್ಥಳೀಯ ಶಾಸಕ ಶಿವಲಿಂಗೇಗೌಡರು, ಜಿಲ್ಲಾ ವಕ್ಫ್ ಬೋರ್ಡ್ ಅಧ್ಯಕ್ಷರಾದ ಸೈಯದ್ ಸಿಕಂದರ್ ಹಾಗೂ ರಿಯಾಜ್ ಪಾಷಾ ಅವರು ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಬಂದಂತಹ ಮುಖ್ಯ ಅತಿಥಿಗಳಿಗೆ ದರ್ಗಾ ಮಸೀದಿ committee, langar committee, lorry loaders association ವತಿಯಿಂದ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಎಲ್ಲ ಮಸೀದಿಯ ಧರ್ಮಗುರುಗಳು, ಸುನ್ನಿ ಮುಸ್ಲಿಂ ಜಮಾತ್ ಕಮಿಟಿಯ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಸದಸ್ಯರು ಹಾಗೂ ಎಲ್ಲಾ ಮಸೀದಿಯ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಸದಸ್ಯರುಗಳು, ಲಾರಿ ಲೋಡರ್ಸ್ ಅಸೋಸಿಯೇಷನ್ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಸದಸ್ಯರುಗಳು, ನಗರಸಭೆ ಸದಸ್ಯರುಗಳು, ಮುಸ್ಲಿಂ ಮುಖಂಡರು ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Moideen Pasha, N K S T V four news, Hassan.
ದರ್ಗದ ವತಿಯಿಂದ ನಡೀತಾ ಇರ್ತಕ್ಕಂಥ ಈ ಪವಿತ್ರವಾದ ಜಾತ್ರೆಯ ಗಂಧದ ಮಹೋತ್ಸವದ ಈ ಒಂದು ಶುಭ ಸಂದರ್ಭದಲ್ಲಿ ಆಯೋಜನೆಗೊಂಡಿರ್ತಕ್ಕಂಥ ಈ ಧಾರ್ಮಿಕ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಪರಮ ಪೂಜ್ಯರೇ ಮತ್ತು ಎಲ್ಲ ಗಣ್ಯ ವ್ಯಕ್ತಿಗಳೇ, ಕಮಿಟಿಯ ಎಲ್ಲ ಸದಸ್ಯರೇ ಮತ್ತು ನಮ್ಮ ಲೋಡರ್ಸ್ ಅಸೋಸಿಯೇಷನ್ನಿನ ಎಲ್ಲ ನನ್ನ ಆತ್ಮೀಯ ಅಧ್ಯಕ್ಷರೇ, ಪದಾಧಿಕಾರಿಗಳೇ, ಬಂಧುಗಳೇ ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಬಂಧುಗಳೇ, ಈ ವರ್ಷ ಆ ಭಗವಂತ ಅಲ್ಲನನ್ನು ನಾನು ಕೇಳ್ಕೊಳ್ತಕ್ಕಂಥದ್ದು, ಸಕಾಲಕ್ಕೆ ಮಳೆ ಬೆಳೆ ಆಗಿ ಈ ಭಗವಂತ ನಮಗೆ ಹೆಚ್ಚಿನ ರೀತಿಯಲ್ಲಿ ನೆಮ್ಮದಿಯನ್ನು ಕೊಡ್ಲಿ, ಎಲ್ಲರಿಗೂ ಸುಖ ನೆಮ್ಮದಿಯನ್ನು ಕೊಟ್ಟು ಕಾಪಾಡ್ಲಿ ಅಂತ ಹೇಳಿ ನಾನು ಆ ಭಗವಂತನನ್ನು ಪ್ರಾರ್ಥನೆ ಮಾಡ್ಕೊಳ್ತಾ, ಇಂಥ ಈ ಶುಭ ಸಂದರ್ಭಕ್ಕೆ ಕರೆಸಿ ನನಗೆ ಎರಡು ಮಾತುಗಳನ್ನ ನಿಮ್ಮೆಲ್ಲರ ದರ್ಶನ ಭಾಗ್ಯವನ್ನು ಪಡೆಯತಕ್ಕಂಥ ಅವಕಾಶವನ್ನು ಕಲ್ಪಿಸಿದಂಥ ಈ ಕಾರ್ಯಕ್ರಮದ ಎಲ್ಲ ಪ್ರಾಯೋಜಕರಿಗೆ ನನ್ನ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ, ನಿಮಗೆ ಶುಭವಾಗಲಿ, ಒಳ್ಳೇದಾಗ್ಲಿ ಅಂತೇಳಿ ನಾನು ಹಾರೈಸಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ.